ಮೇಲೆ ಹಾಸೀಲರಾಗಿರ್ತಕ್ಕಂಥ ಎಲ್ಲ ನಾಯಕರಿಗೂ ಒಂದ್ ವೇದಿಕೆ ಮುಂಬಾರ್ದಲ್ಲಿರ್ತಕ್ಕಂಥ ಎಲ್ಲ ತನ್ನ ಕಾರ್ಯಕರ್ತ ಅಬ್ಬಾರಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಇದೇ ವೇದಿಕೆಯಲ್ಲಿ ಆಕಾಂಕ್ಷಿಯಾಗಿ ಬಾಂಧವ್ಯ ಕೇಳಿಕೊಂಡಿದ್ದೆ ಮೊದಲು ಪರಿಸೋತಿದ್ದೀನಿ ಒಂದು ಅವಕಾಶ ಕೊಡಿ ಅಂತ ಅಭ್ಯರ್ಥಿಯಾಗಿ ಬಂದು ನಿಮ್ಮನ್ನು ಭಿಕ್ಷೆ ಬೇಡದೆ ನಾನು ನಿಮ್ ಜೊತೆ ಇರ್ತೀನಿ ಒಂದು ಬಾರಿ ನಾನು ಗೆಲ್ಸ್ ಅಂತ ಬಹುಶಃ ಇತಿಹಾಸದಲ್ಲಿ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಬಹುಶಃ ಎಲ್ಲ ಒಂದು ಎಪ್ಪತ್ತೊಂಬತ್ತು ಸಾವಿರ ಓಟ್ ಬರ್ಬೋದು ಅನ್ಕೊಂಡಿದ್ದೆ ತೊಂಬತ್ತೇಳು ಸಾವಿರ ಹೃದಯ ಕೆಲ ನಾನು ಅನ್ಕೊಂಡಿದ್ದೀನಿ ಬಹುಶಃ ರಾಮಲಿಂಗೇಶ್ವರನ ಒಂದು ಮಹಿಮೆ ಆ ಸಲ್ಲಾಪುರಮ್ಮನ ಹೊತ್ತಿ ತಿರುಗಿ ಒಂದು ಮಹಿಮೆ ಇವತ್ತು ಕಾಲು ತಾಲೂಕಿನಲ್ಲಿ ಒಂದು ಅಭಿವೃದ್ಧಿ ಕೆಲಸ ತುಂಬಾ ಅದ್ದೂರಿಯಾಗಿ ನಡೀತೇನೆ ಬಹುಶಃ ಏಳು ದಿವಸಗಳ ಇತಿಹಾಸದ ಜಾತ್ರೆಯನ್ನ ಒಬ್ಬ ಶಾಸಕನಾಗಿ ಇವತ್ತು ಎಲ್ಲ ನಾಯಕರ ಒಂದು ಒಂದು ಹುಮ್ಮಸ್ಸಿಂದ ಅವರ ಸಪೋರ್ಟ್ ಇಂದ ನನ್ನ ಪೊಲೀಸ್ ಇಲಾಖೆ ಇವತ್ತು ನಾನು ಮಾತಾಡಬೇಕು ಇವತ್ತು ಸುಮಾರು ಲಕ್ಷಾಂತರ ಜನ ಬಂದ್ರು ಕೂಡ ಒಬ್ಬರಿಗೂ ತೊಂದರೆ ಆಗದೆ ಇಡೀ ನನ್ನ ಪೊಲೀಸ್ ಇಲಾಖೆ ಎಂಟಿ ಮಕ್ಕಳನ್ನ ಬಿಟ್ಟು ತಾಲೂಕು ಆಡಳಿತ ಎಲ್ಲ ಮಕ್ಕಳನ್ನು ಬಿಟ್ಟು ನಿಮ್ಮನ್ನು ಕಾವಲು ಕಾಯ್ದು ಇವತ್ತು ಇಡೀ ಇತಿಹಾಸದಲ್ಲಿ ನಮ್ಮ ರಾಮಲಿಂಗೇಶ್ವರ ಜಾತ್ರೆಯನ್ನು ಯಶಸ್ವಿಗೊಳಿಸಿದರೆ ಅವರು ಶಾಸಕರಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಇವತ್ತು ಅಚ್ಚುಕಟ್ಟಾಗಿ ಯಾರಿಗೂ ಏನು ತೊಂದರೆ ಆಗ್ತಂಗೆ ಮಾಡಿದ್ದೀನಿ ನಾನು ಯಾವುದೇ ರಾಜಕಾರಣಿ ಕೂಡ ಕಾರಣ ಕೊಡಂಗಿಲ್ಲ ಯಾವುದೇ ರಾಜಕಾರಣಿ ಈ ಒಂದು ಯಾತ್ರೆ ಮಾಡಂಗಿಲ್ಲ ಒಂದು ಪೋಸ್ಟ್ ಹಚ್ಚಂಗಿಲ್ಲ ಯಾರೇ ಬಂದರೂ ಕೂಡ ಯಾವ ರಾಜಕಾರಣಿ ಯಾವ ಕೋಟೆ ದೇಶ ಬಂದರೂ ಕೂಡ ರಾಮಲಿಂಗೇಶ್ವರನ ಬರೀ ಕಾರನ್ನು ನಡ್ಕೊಂಡು ಮಾಡ್ಬೇಕಂತ ಆಜ್ಞೆ ಮಾಡಿದೆ ಇಷ್ಟಿದಲ್ಲಿ ಇಡೀ ಇತಿಹಾಸದಲ್ಲಿ ರಾಮಲಿಂಗೇಶ್ವರ ಜಾತ್ರೆ ಇಷ್ಟು ದೊಡ್ಡ ಮಟ್ಟ ನಡೆದಿದೆ ಅಂದರೆ ಬಹುಶಃ ಇದೇ ಪದ ಬಾರಿ ಅಂತ ಹೇಳ್ಬೋದು ಬಹುಶಃ ಇಂತ ಒಂದು ರಸಮಂಜರಿ ಕಾರ್ಯಕ್ರಮ ಬಹುಶಃ ನಾವು ನೋಡಿಲ್ಲ ಯಾಕಂದ್ರೆ ನಾನಿರೋದು ನಿಮಗಾಗಿ ಇವತ್ತು ನಾನೇನು ನಿಮ್ಮ ಮಾತು ಕೊಟ್ಟಿದ್ದೀನಿ ಆ ಮಾತನ್ನ ಉಳಿಸ್ಕೊಂತೀನಿ ಇವತ್ತು ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ ಮುಂದಿನ ದಿವಸ ರಾಮಲಿಂಗೇಶ್ವರ ಜಾತ್ರೆ ಮಾಡಬೇಕಾದ್ರೆ ಇದೇ ಹಾವಳಿದಲ್ಲಿ ನಿಮ್ಮ ಐಟೆಕ್ ಒಂದು ಕ್ರೀಡಾಂಗಣ ಮಾಡಿ ಅದೇ ಕ್ರೀಡಾಂಗಣದಲ್ಲಿ ಈ ಜಾತ್ರೆಯನ್ನ ಮಾಡ್ಕೊಳ್ತೀನಿ ನಾನು ಕೊಟ್ಟು ಮಾತ್ರ ತಪ್ಪಿರ್ತಕ್ಕಂಥ ಇದುವರೆಗೂ ವ್ಯಕ್ತಿ ಇಲ್ಲ ನಾನು ಹತ್ರ ನಾನು ಮಾತಾಡೋದಿಲ್ಲ ಒಂದೇ ಒಂದು ವಿಷಯ ಹೇಳ್ತೀನಿ ತಾನು ತುಂಬಾ ಅಭಿವೃದ್ಧಿ ಆಗ್ತಾ ಇದೆ ತುಂಬಾ ಸಪೋರ್ಟ್ ಬರ್ತಾ ಇದೆ ಇದೇ ರೀತಿ ಇರ್ಲಿ ಅಂತ ಹೇಳ್ತಾ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ ಒಬ್ಬ ಮಂಜುನಾಥಾಗಿ ಒಬ್ಬ ಸಮೃದ್ಧಿ ಮಂಜುನಾಥ್ ಆಗಿ ನಾನು ಬಂದು ನಿಮ್ಗೆ ಹೇಳಿದ್ದೆ ಶಾಸಕನಾಗ ಬಂದು ಮಾತಾಡ್ತೀನಿ ಅಂತ ಇವತ್ತು ರಾಮಲಿಂಗೇಶ್ವರ ಹಣ ಇಟ್ಟು ಹೇಳ್ತಾ ಇದ್ದೀನಿ ಮುಂದಿನ ದಿವಸ ಒಬ್ಬ ಸಚಿವರಾಗಿ ಬಂದು ಹತ್ರ ಮಾತಾಡ್ತೀನಿ ಒಬ್ಬ ಬಂದು ಮಾತಾಡ್ತೀನಿ ಆ ಒಂದು ಶಕ್ತಿ ಆ ಗೌರವ ನಮಗೆ ಕೊಟ್ಟಿದ್ದಾನೆ ನಿಮ್ಮ ಆಶೀರ್ವಾದ ಇರಲಿ ನಿಮ್ ಇದೇ ರೀತಿ ಏನು ನನಗೆ ತೊಂಬತ್ತೇಳು ಸಾವಿರ ಮತ ಕೊಟ್ಟು ನನಗೆ ಓಟ್ ಹಾಕಿ ಆ ನಂಬಿಕೆನ ಉಳಿಸ್ಕೊಂತೀನಿ ಮುಂದಿನ ದಿವಸಗಳಲ್ಲಿ ಯಾರೇ ಬಂದ್ರು ದೇಶಕ್ಕಾಗಿ ಮೋದಿ ಬೇಕು ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ನನ್ನ ಇದಕ್ಕೋಸ್ಕರ ಮೋದಿ ಬೇಕೇ ಬೇಕು ಇವತ್ತು ಲೋಕಲ್ ಪಾರ್ಟಿಸ್ ಅಲ್ಲ ಸ್ಟೇಟ್ ಪಾರ್ಟೀಸ್ ಅಲ್ಲ ದೇಶ ಉಳಿಬೇಕಂದ್ರೆ ಮತ್ತೊಮ್ಮೆ ಮೋದಿ ಬೇಕು ದಯವಿಟ್ಟು ಎಲ್ಲ ಯುವಕರು ಮುಂದಿನ ದಿವಸಗಳಲ್ಲಿ ಮೋದಿ ಪರ ಯಾವುದೇ ಅಭ್ಯರ್ಥಿ ಆದ್ರೂ ಕೂಡ ಮತ ಚಲಾಯಿಸ ಮುಖಾಂತರ ನನ್ನ ದೇಶ ನನ್ನ ದೇಶ ಇಡೀ ಪ್ರಪಂಚ ನೋಡ್ಬೇಕನ್ನೋ ಒಂದು ಇತಿಹಾಸದಲ್ಲಿ ನಾವೆಲ್ಲ ಹೊಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ರಾಮಲಿಂಗೇಶ್ವರ ಜಾತ್ರೆಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲ ಇಲಾಖೆ ಒಬ್ಬ ನಿಮಗೆ ನಿಮ್ಗೆ ಮುಂದಿನ ದಿವ್ಸಗಳಲ್ಲಿ ಒಬ್ಬ ಶಾಸಕನಾಗಲ್ಲ ಒಬ್ಬ ಸ್ನೇಹಿತನಾಗ ನಿಮ್ ಜೊತೆ ಇರ್ತೀನಿ ನಾವೆಲ್ಲ ಒಟ್ಟಾಗಿ ಅಭಿವೃದ್ಧಿ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ಸುಮಾರು ಜನ ಕೇಳ್ತಾ ಇದ್ರು ಜೆಡಿಎಸ್ ಅಲ್ಲಿ ಒಗ್ಗಟ್ಟಿಲ್ಲ ಜೆಡಿಎಸ್ ಒಗ್ಗಟ್ಟಿಲ್ಲ ಬಹುಶಃ ಅವಳಿ ಜಾತ್ರೆಗೆ ಬಂದು ನೋಡಿ ಒಗ್ಗಟ್ಟಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ ನಾವು ಸುಮ್ ಸುಮ್ ಸುಮ್ನೆ ನಾವು ದಿನಾ ಬೆಳಗಾದ್ರೆ ಆದ್ರೆ ಒಗ್ಗರ್ಸಿ ಸಮಯ ಬಂದ ಒಗ್ಗರ್ ತೋರಿಸ್ತಾರೆ ನಾವು ಸಮಯ ಬಂದ ಏನಪ್ಪ ಏನಪ್ಪಾ ಶಕ್ತಿ ಅಂತಂದ್ರೆ ಸಮಯ ಬಂದ ಶಕ್ತಿ ತೋರಿಸ್ಬೇಕು ಸುಮ್ ಸುಮ್ನೆ ಎತ್ತಿ ಎತ್ತಿ ನಾನು ಮಾತಾಡ್ತಾ ವ್ಯಕ್ತಿ ಅಲ್ಲ ಇವತ್ತೇನು ನನಗೆ ಒಂದು ಅಧಿಕಾರವನ್ನ ಕೊಟ್ಟಿದ್ರಿ ಒಬ್ಬ ಶಾಸನ ನಿಲ್ಸಿದ್ರಿ ಅದು ಖಂಡಿತವಾಗ್ಲಿ ಶಿವವಾಚಿ ನಿಮ್ಮ ಹತ್ರ ನಿಲ್ಸ್ಕೊಂತೀರಿ ಹೇಳ್ತಾ ಇವತ್ತು ಸಪೋರ್ಟ್ ಮಾಡಿರ್ತಕ್ಕಂಥ ಎಲ್ಲಾ ನಾಯಕರಿಗೂ ಒಂದ್ಸುತ್ತ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರಿಗೆ ಅಣ್ಣ ತಮ್ಮಂದರಿಗೆ ನನ್ನ ಎಲ್ಲ ಯುವಕರಿಗೊಂದ್ಸುತ್ತ ನನ್ನ ಮಾತು ಮುಗಿಸ್ತಾ ಇದೀನಿ ಶ್ರೀರಾಮ್